ಸೊಸೆ ಗೆಲುವಿನ ಬಗ್ಗೆ ಶಾಮನೂರು ಬೆಟ್ಟಿಂಗ್ ಆರೋಪ. ಕಾಂಗ್ರೆಸ್ ಶಾಸಕನ ಬೆಟ್ಟಿಂಗ್ಗೆ ಬಿಜೆಪಿ ಕಿಡಿ. ನೀವು 1 ರೂಪಾಯಿ ಕಟ್ಟಿ, ನಾನು 100 ರೂಪಾಯಿ ಕೊಡ್ತೇನೆ. ದಾವಣಗೆರೆಯಲ್ಲಿ ಹೇಳಿದ ಶಾಮನೂರು ಶಿವಶಂಕರಪ್ಪ. ಶಾಮನೂರು ವಿರುದ್ಧ ನೀತಿ ಸಂಹಿತೆ ಉಲ್ಲಂಘನೆ ಆರೋಪ. ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾಧವ್ ಆರೋಪ.
Arjun is elected 2 lakhs.
2 lakhs. ಸರಿ, ಬದಲಾವಣೆ ಆಗೋದು ಖಚಿತ ಸರ್?
ಖಚಿತ ಅನ್ನೋದ್ರಲ್ಲಿ ಬರ್ಕೊಡ್ತಾನೆ ಬಾ ಇಲ್ಲಿ ನಿನಗೆ ಬೇಕಾದ್ರೆ. ನೀನು 1 ರೂಪಾಯಿ ಕೊಡೋದು, ನಾನು 100 ರೂಪಾಯಿ ಕೊಡ್ತೇನೆ. ನೀನು 1 ರೂಪಾಯಿ ಕೊಡೋದು, ನಾನು 100 ರೂಪಾಯಿ ಕೊಡ್ತೇನೆ.
ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದಿದ್ದಾರೆ 2 ಲಕ್ಷ ಲೀಡ್ನಲ್ಲಿ. ಯಾರಾದರೂ ಬೆಟ್ ಕಟ್ಟೋರಿದ್ರೆ ಕಟ್ಬೋದು. ನೀವು 1 ರೂಪಾಯಿ ಕೊಡ್ರಿ, ನಾನು 100 ರೂಪಾಯಿ ಕೊಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಈಗಾಗಲೇ ಹೇಳಿರ್ತಕ್ಕಂಥದ್ದು ಎಲ್ಲ ಪತ್ರಿಕೆಯಲ್ಲೂ ಸಹಿತ ಬಂದಿರತಕ್ಕಂಥದ್ದು ಮತ್ತು ಸುದ್ದಿ ಮಾಧ್ಯಮದ TV ಚಾನಲಲ್ಲಿ ಬಂದಿರತಕ್ಕಂಥ ನಾವು ನೀವೆಲ್ಲರೂ ಗಮನಿಸಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿಯನ್ನು ಅರ್ಪಿಸಿದ್ದೀವಿ. ಕೂಡಲೇ ಶಾಮನೂರು ಶಿವಶಂಕರಪ್ಪನವ್ರ ಮೇಲೆ ಕೇಸನ್ನು ದಾಖಲು ಮಾಡಬೇಕು, ಅವ್ರ ಮೇಲೆ ಏನೇನು ಕಾನೂನು ರೀತಿ ಕ್ರಮಗಳಿದ್ದಾವೆ ಅವನ್ನೆಲ್ಲವನ್ನು ತಗೋಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾವು ಒತ್ತಾಯಪೂರ್ವಕವಾಗಿ ಮನವಿಯನ್ನು ಕೊಟ್ಟು ಬಂದಿದ್ದೇವೆ, ನಾವು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ.